ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೊತೆ ಯಾರಿಲ್ಲದಿದ್ದರೂ ನಾನಿರುವೆ ಕಂದ, ನೀನೆಂದಿಗೂ ಒಂಟಿಯಲ್ಲ. ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ನೀನು ಮಾಡಬೇಕೆಂದಿರುವ ಸಾಧನೆ ಮಾಡು. ಆಗ ನಿನ್ನನ್ನು ತಿರಸ್ಕರಿಸಿ ಹೋದವರೇ ನಿನ್ನ ಮುಂದೆ ಬರುತ್ತಾರೆ, ನೀನೇ ಬೇಕೆಂದು ಬಯಸುತ್ತಾರೆ. ಹಾಗಾಗಿ ಚಿಂತಿಸುತ್ತಾ ನಿನ್ನ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳಬೇಡ. ಅದೃಷ್ಟ ನಿನ್ನ ಎದುರು ನೋಡುತ್ತಿದೆ ಕಂದ, ಮುಂದೆ ಸಾಗು. ದೃಢವಾದ ಭರವಸೆಯೊಂದಿಗೆ ನಿನ್ನ ಕೆಲಸದಲ್ಲಿ ನೀನು ಮಗ್ನನಾಗು. ಖಂಡಿತವಾಗಿಯೂ ಗೆಲುವು ನಿನ್ನದೇ ಆಗಿದೆ. ಮಗು, ಜೀವನದಲ್ಲಿ ಯಾವುದೂ ಪರಿಪೂರ್ಣವಾಗಿ ನಿನ್ನ ನಿಯಂತ್ರಣಕ್ಕೆ ಒಳಪಡುವುದಿಲ್ಲ ಕಂದ. ವಾಸ್ತವ ಸತ್ಯ ಅರಿತು ನಡೆಯಬೇಕು ಮಗು. ಕರ್ಮಗಳಿಗೆ ತಕ್ಕ ಹಾಗೆ ಜೀವನ ಸಿಗುತ್ತದೆ, ಸಾಗುತ್ತದೆ. ನೀನು ಬೇರೆಯವರಿಗೆ ಮಾರ್ಗದರ್ಶನ ನೀಡಬಹುದು, ಬುದ್ಧಿ ಹೇಳಬಹುದು, ಅದು ಅವರಿಗೆ ಅರ್ಥವಾಗುತ್ತಿಲ್ಲ. ನಿನ್ನ ನಿಯಂತ್ರಣಕ್ಕೆ ಅವರು ಬರುತ್ತಿಲ್ಲವೆಂದರೆ ಅದು ಅವರು ಅನುಭವಿಸಬೇಕಾಗಿರುವ ಕರ್ಮವಾಗಿರುತ್ತದೆ. ನಿನ್ನ ಮೂಲಕ ನಾನು ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದೆ, ಏಕೆಂದರೆ ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ ಕಂದ. ನಿನ್ನ ಮೂಲಕ ನಾನು ಹೇಳಿಸಿದ ಬುದ್ಧಿ ಮಾತುಗಳನ್ನು ಅವರು ಕೇಳಲಿಲ್ಲವೆಂದರೆ ಅದು ಅವರು ಅವರ ಕರ್ಮವನ್ನು ಅನುಭವಿಸಲೇಬೇಕಾದ ಸ್ಥಿತಿ ಸಮಯವಾಗಿರುತ್ತದೆ ಕಂದ. ಆದರೂ ನಿನ್ನ ಶ್ರದ್ಧೆ ತುಂಬಿದ ಪ್ರಾರ್ಥನೆ, ವಿಶ್ವಾಸ ತುಂಬಿದ ದೃಷ್ಟಿಯ ನೋಟ ನನ್ನ ಕಡೆ ಇದೆ. ಖಂಡಿತ ನಾನು ನಿನ್ನ ಪ್ರಾರ್ಥನೆಯನ್ನ ಸ್ವೀಕರಿಸಿದ್ದೇನೆ. ನಿನ್ನವರು ನಿನ್ನ ಮಾತು ಕೇಳದೆ ನೀನು ಕೊಟ್ಟ ಸಲಹೆಗಳನ್ನ ಧಿಕ್ಕರಿಸಿ ಮುಂದೆ ನಡೆದಿದ್ದಾರೆ. ನಿನ್ನ ಮೇಲೆ ನನಗೆ ಪ್ರೀತಿ ಇದೆ ಕಂದ, ಭರವಸೆಯೂ ಇದೆ. ಹಾಗಾಗಿ ನಾನು ಅವರ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ಅವರಿಗೆ ಸ್ವಲ್ಪವೇ ಕರ್ಮಗಳ ಫಲ ಅನುಭವಿಸುವ ಶಿಕ್ಷೆ ಕೊಡುತ್ತೇನೆ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಸರಿಯಾಗುತ್ತದೆ. ಅವರಿಗೆ ತಮ್ಮ ತಪ್ಪಿನ ಅರಿವಾಗಿ ನಿನ್ನ ಬಳಿ ಹಿಂದಿರುಗುತ್ತಾರೆ, ಕ್ಷಮೆ ಯಾಚಿಸುತ್ತಾರೆ. ಇಲ್ಲವೇ ಅವರ ತಪ್ಪಿನ ಅರಿವಾದ ಮೇಲೆ ಅವರು ಸರಿದಾರಿಯಲ್ಲಿ ಸಾಗುತ್ತಾರೆ. ಇದು ನನ್ನ ಭರವಸೆಯ ಮಾತಾಗಿದೆ. ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿದ್ದೀಯಾ ಎಂದ ಮೇಲೆ ನಿನ್ನ ಮಕ್ಕಳ, ನಿನ್ನ ಸಂಬಂಧಗಳ ಬಗ್ಗೆ ಚಿಂತಿಸಬೇಡ. ನಿನ್ನ ಕರ್ತವ್ಯ ನೀನು ನಿಷ್ಠೆಯಿಂದ ಮಾಡಿರುವೆ ಮಗು. ಅನವರತ ನನ್ನ ನಾಮಸ್ಮರಣೆ ಮಾಡುತ್ತಿರು. ಯಾರು ಏನೇ ಪ್ರಯತ್ನ ಪಟ್ಟರು ಕೆಟ್ಟ ಉದ್ದೇಶಗಳನ್ನು ಹೊಂದಿ ಮೋಸ ಮಾಡಲು ನಿನ್ನ ಬಳಿ ಬರಲು ಸಾಧ್ಯವಿಲ್ಲ ಕಂದ. ನಿನ್ನ ರಕ್ಷಣೆಗೆ ನಾನೇ ಇರುವಾಗ ಯಾವುದಕ್ಕೂ ಭಯಪಡಬೇಡ. ನೀನು ನಿನ್ನ ಕುಟುಂಬ ಸುರಕ್ಷಿತವಾಗಿದ್ದೀರಾ. ನನ್ನ ರಕ್ಷಣೆಯಲ್ಲಿರುವ ನಿನ್ನನ್ನ ಯಾರಾದರೂ ನೋಯಿಸಿದರೆ ಸ್ವಲ್ಪವಾದರೂ ನಾನು ಅವರಿಗೆ ನೋವು ಕೊಟ್ಟು ಎಚ್ಚರಿಸುತ್ತೇನೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಧೈರ್ಯವಾಗಿ ಮುಂದೆ ಸಾಗು. ಆನಂದದ ಜೀವನ ನಿನ್ನದಾಗುತ್ತದೆ. ನಿನ್ನ ಈ ದೃಢವಾದ ನಿರ್ಧಾರವೇ ನಿನ್ನನ್ನು ನಂಬಿದವರ ಪ್ರೇರಣೆಯಾಗಿದೆ ಕಂದ. ನಿನ್ನ ಜೀವನ ಕೇವಲ ನಿನ್ನದಲ್ಲ ಕಂದ. ನಿನ್ನ ಮೇಲೆ ಪ್ರೀತಿ ಭರವಸೆ.
ನಿನಗೋಸ್ಕರವೇ ಇರುವವರಿಗೂ ನೀನು ಸೇರಿರುವೆ ಕಂದ. ನಿನ್ನ ಕಾಳಜಿಯೇ ಅವರ ಪ್ರೇರಣೆಯಾಗಿದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಒಳ್ಳೆಯ ಜನರು ನಿನ್ನ ಜೀವನದಲ್ಲಿ ಇದ್ದಾರೆ, ಹಾಗಾಗಿ ಕೆಟ್ಟ ಜನರ ಬಗ್ಗೆ ಯೋಚಿಸಬೇಡ. ನಿನಗೆ ಸಿಕ್ಕಿದ ಒಳ್ಳೆಯ ಜೀವನ, ಒಳ್ಳೆಯ ಕ್ಷಣಗಳ ಬಗ್ಗೆ ಸದಾ ಯೋಚಿಸು. ನಿನ್ನ ಹಿತಕ್ಕಾಗಿ ಹೇಳುವ ಮಾತು ಯಾರಿಂದಲೇ ಬಂದರೂ ಕೇಳು ಮಗು, ಅದು ನಿನ್ನ ಒಳ್ಳೆಯದಕ್ಕೇ ಆಗಿರುತ್ತದೆ. ಸಂತೋಷವಾಗಿರು, ನಿನ್ನ ಕೆಲಸ ಆಗುತ್ತದೆ. ನೀನು ಶ್ರದ್ಧೆ ಇಟ್ಟು ತಾಳ್ಮೆಯಿಂದ ಕಾಯುತ್ತಿರುವ ಸಮಯ ನಾನು ನಿನಗೆ ನೀಡುತ್ತಿರುವ ಅಮೂಲ್ಯ ಸಮಯವಾಗಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ನಾನು ನಿನಗಾಗಿ ಎಲ್ಲ ಸರಿಯಾದದ್ದನ್ನೇ ಸಿದ್ಧತೆ ಮಾಡುತ್ತಿರುವೆ ಎಂದು ಬಲವಾಗಿ ನಂಬು. ನೀನು ಕಾಯುತ್ತಿರುವ ಸಮಯ, ಸಂಬಂಧಗಳು, ವಿಚಾರಗಳು ನಿನ್ನ ಬಳಿ ಬರುತ್ತವೆ ಎನ್ನುವ ಬಲವಾದ ನಂಬಿಕೆಯಿಂದ ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗು. ಅವು ಖಂಡಿತವಾಗಿಯೂ ತಾನಾಗಿಯೇ ನಿನ್ನ ಬಳಿ ಸೇರುತ್ತವೆ ಕಂದ. ನಿನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರ ನಿನಗೆ ಸುಲಭವಾಗಿ, ಸರಳವಾಗಿ ಸಿಗುತ್ತದೆ. ಒತ್ತಡ ಮುಕ್ತನಾಗಿ ಯೋಚಿಸು, ತಾಳ್ಮೆಯಿಂದ ವ್ಯವಹರಿಸು, ಶಾಂತವಾದ ದೃಷ್ಟಿಯಿಂದ ನೋಡು. ನೀನು ಬಯಸಿದ ಉತ್ತರ ನಿನಗೆ ಸಿಗುತ್ತದೆ, ಎಲ್ಲವೂ ಸರಿಯಾಗುತ್ತದೆ. ನಿನಗೆ ಸಿಕ್ಕ ಅವಕಾಶವನ್ನ ಹಾಳು ಮಾಡಿಕೊಳ್ಳಬೇಡ. ನಿನ್ನೊಳಗೆ ಒಳ್ಳೆಯ ವಿಶೇಷತೆಯ ಗುಣಗಳಿವೆ ಕಂದ. ಅವುಗಳನ್ನು ಕೆಲವೊಮ್ಮೆ ನೀನು ಮರೆತು ಬಿಡುತ್ತೀಯ. ನಿನ್ನ ವ್ಯಕ್ತಿತ್ವದ ಒಳ್ಳೆಯ ನೋಟ, ನಿನ್ನ ಒಳ್ಳೆಯ ದೃಷ್ಟಿ ನಿನ್ನನ್ನ ನಾನು ಆಯ್ಕೆ ಮಾಡಿಕೊಳ್ಳುವಂತೆ ಪ್ರೇರೇಪಿಸಿತು ಕಂದ. ಸಕಾರಾತ್ಮಕ ಊರ್ಜೆಗಳು ನಿನ್ನ ಜೀವನ ಪ್ರವೇಶ ಮಾಡಿವೆ ಕಂದ. ನನ್ನ ದಿವ್ಯ ಲೋಕದ ಶಕ್ತಿಗಳು ನಿನ್ನೆಡೆಗೆ ಬರುತ್ತಿವೆ. ನಾನು ನಿನಗೊಂದು ಹೊಸ ದಾರಿಯನ್ನ ತೋರಿಸುತ್ತಿರುವೆ. ನಿನ್ನ ಭವಿಷ್ಯ ಹಾಗೂ ನಿನ್ನ ಜೀವನ ಹೊಸದೊಂದು ತಿರುವಿನ ಜೊತೆಗೆ ಸುಂದರವಾಗುತ್ತಾ ಸಾಗುತ್ತದೆ. ಹೆದರಬೇಡ, ಕುಗ್ಗಬೇಡ. ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ಅವು ನಿನ್ನ ಜೀವನದ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರುವುದಿಲ್ಲ. ಏಕೆಂದರೆ ನಿನ್ನ ಜೀವನ, ವ್ಯಕ್ತಿತ್ವ ಮೊದಲಿಗಿಂತಲೂ ಅಧಿಕ ಶ್ರೇಷ್ಠ ಹಾಗೂ ಉತ್ತಮ ಗುಣಗಳಿಂದ ಕೂಡಿದೆ. ವಿಶ್ವಾಸವಿಡು ಕಂದ, ನಿನ್ನ ಮೇಲೆ ಹಾಗೂ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವ, ನಿನ್ನ ರಕ್ಷಣೆ ಮಾಡುತ್ತಿರುವ, ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಭರಿಸಿರುವ ನನ್ನ ಮೇಲೆ. ನಾಲ್ಕು ಕಡೆಯಿಂದ ನನ್ನ ದಿವ್ಯ ಶಕ್ತಿಗಳು ನಿನ್ನನ್ನ, ನಿನ್ನ ಕುಟುಂಬವನ್ನ ರಕ್ಷಣೆ ಮಾಡುತ್ತಿವೆ. ನನ್ನ ಗಮನ ಹಾಗೂ ನನ್ನ ದೃಷ್ಟಿ ಸದಾ ನಿನ್ನ ಮೇಲಿದೆ. ಪೂರ್ಣ ರೀತಿಯಲ್ಲಿ ನಿನ್ನ ಜೀವನ ಒಂದು ತಿರುವು ಪಡೆದುಕೊಳ್ಳುತ್ತದೆ. ಹೊಸ ವಿಚಾರಗಳ ಸಾಧನೆಯಲ್ಲಿ ನಿನ್ನ ಹೆಜ್ಜೆಗಳು ಅತಿ ವೇಗದಿಂದ ಸಾಗುತ್ತಿವೆ. ಭರವಸೆ ದೃಢವಾಗಿರಲಿ, ಲಕ್ಷ್ಯ ಸಾಧಿಸುವ ದಾರಿ ಶುದ್ಧವಾಗಿರಲಿ, ಶ್ರೇಷ್ಠವಾಗಿರಲಿ. ನೀನು ಆಕಸ್ಮಿಕ ಅಂದುಕೊಂಡರೂ ಸಹ ಅದು ನನ್ನ ಕೃಪೆಯಿಂದ ನಿನಗೆ ಸಿಗುತ್ತಿದೆ ಕಂದ. ನಿನ್ನ ಗೆಲುವು, ನಿನ್ನ ಯಶಸ್ಸು, ನಿನ್ನ ಒಳ್ಳೆಯ ಜೀವನ ನಿನ್ನ ಎದುರು ನೋಡುತ್ತಿದೆ ಕಂದ. ನೀನು ಆಕಸ್ಮಿಕ ಅದೃಷ್ಟ ಅಂದುಕೊಂಡರೂ ಇದು ನನ್ನ ಕೃಪೆಯಿಂದ ನಿನಗೆ ಸಿಗುತ್ತಿದೆ. ನನ್ನ ಕಡೆಯಿಂದ ನಿನಗೊಂದು ಉಡುಗೊರೆಯಾಗಿದೆ ಕಂದ. ಕನಸು, ನಿನ್ನ ಇಚ್ಛೆಗಳು ಈಡೇರುವ ಸಮಯವೇ ಇದಾಗಿದೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಶುದ್ಧ ಆಲೋಚನೆಗಳೊಂದಿಗೆ ನಿನ್ನ ಜೀವನ ಸಾಗಿಸು. ಅದಕ್ಕೆ ತಕ್ಕ ಹಾಗೆ ಮರಳಿ ನಿನಗೆ ಅವೇ ಸಿಗುತ್ತವೆ. ಯಾವುದೇ ರೀತಿಯ ಬಾಧೆಗಳು ನಿನ್ನನ್ನು ಬಾಧಿಸುವುದಿಲ್ಲ. ನಿನ್ನಿಂದಾಗದ ಕೆಲಸವೂ ಆಗುತ್ತದೆ ಕಂದ. ಭರವಸೆ ಇಡು.
ನಿನ್ನ ಸಂಘರ್ಷಗಳು ದೂರವಾಗುತ್ತವೆ. ನಿನಗೆ ಈಗ ನಿನ್ನ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವ ಸಮಯ ಬಂದಿದೆ. ನೀನು ಬಹಳ ಮುಗ್ಧನಾಗಿರುವೆ. ನಿನ್ನ ಮುಗ್ಧತೆಗೆ ಕೆಲವು ಬಾರಿ ಮೋಸವಾಗಿದೆ, ನನಗೆ ತಿಳಿದಿದೆ ಕಂದ. ಹೆದರಬೇಡ, ನಿನ್ನ ಕಾಳಜಿ ಸ್ವಯಂ ನಾನೇ ಮಾಡುತ್ತಿದ್ದೇನೆ. ಇನ್ನಷ್ಟು ನಿನ್ನನ್ನ, ನಿನ್ನ ಕರ್ಮಗಳನ್ನ ಉತ್ತಮಗೊಳಿಸುತ್ತಾ ಮುಂದೆ ಸಾಗು. ನೆಮ್ಮದಿ ತುಂಬಿದ ಜೀವನ ನಿನ್ನ ಎದುರು ನೋಡುತ್ತಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ಇನ್ನೈದು ದಿನಗಳಲ್ಲಿ ನಿನ್ನ ಒಂದು ಇಚ್ಛೆ ಈಡೇರುತ್ತದೆ. ಹಾಗೆ ನಿನ್ನ ಒಂದು ಕೆಲಸ ಪರಿಪೂರ್ಣಗೊಳ್ಳುತ್ತದೆ. ನೀನು ನನ್ನಲ್ಲಿ ದೃಢ ವಿಶ್ವಾಸವಿಟ್ಟು ಮಾಡಿದ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಮಕ್ಕಳ ಜೀವನವನ್ನು ಸುಧಾರಿಸುತ್ತೇನೆ, ಅವರ ಮಾರ್ಗದರ್ಶನ ಮಾಡುತ್ತೇನೆ, ಅವರಿಗೆ ರಕ್ಷಣೆಯಾಗಿರುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ಮಗು, ನಿನಗೆ ಇಂದು ಒಂದು ಶುಭವಾರ್ತೆ ಸಿಗುತ್ತದೆ. ನೀನು ಒಳ್ಳೆಯ ಮನುಷ್ಯನಾಗಿರುವೆ. ನಿನ್ನಲ್ಲಿ ಅತ್ಯಂತ ವಿಶೇಷ ಸ್ವಭಾವಗಳಿವೆ ಕಂದ. ಬೇರೆಯವರ ಬಗ್ಗೆ ಎಂದಿಗೂ ಕೆಟ್ಟ ಮಾತುಗಳನ್ನಾಡಬೇಡ, ನಿಂದಿಸಬೇಡ, ಬೇರೆಯವರ ದುಃಖಕ್ಕೆ ಕಾರಣನಾಗಬೇಡ. ನಿನ್ನ ಒಳ್ಳೆಯ ಕರ್ಮಗಳ ಸೇವೆಯಿಂದ ನಾನು ಪ್ರಸನ್ನನಾಗಿರುವೆ. ನೀನೆಲ್ಲೇ ಇದ್ದರೂ ನನ್ನ ಆಶೀರ್ವಾದ ನಿನಗೆ ಸಿಗುತ್ತದೆ. ಯಾವುದಾದರೂ ರೂಪದಲ್ಲಿ ನನ್ನ ಸಹಾಯ, ರಕ್ಷಣೆ ನಿನಗೆ ಸಿಗುತ್ತಲೇ ಇರುತ್ತದೆ. ನಿನ್ನ ಮನದಲ್ಲಿ, ನಿನ್ನ ಮನೆಯಲ್ಲಿ ನಾನು ವಾಸವಾಗಿದ್ದೇನೆ. ನಿನ್ನ ಜೊತೆ ಅನವರತ ನಾನಿದ್ದೇನೆ ಕಂದ. ನಿನ್ನ ಉತ್ತಮ ಸೇವೆ, ಉತ್ತಮ ಯೋಚನೆ, ಉತ್ತಮ ಯೋಜನೆ ಹಾಗೂ ಉತ್ತಮ ದಾನ ಧರ್ಮದ ಸೇವೆಯೇ ನನ್ನ ಪೂಜೆಯಾಗಿದೆ ಕಂದ. ನನ್ನ ಪೂಜೆ ಮಾಡಲಾಗುತ್ತಿಲ್ಲ ಎಂದು ಕೊರಗಬೇಡ, ಚಿಂತಿಸಬೇಡ. ನಿನ್ನ ಶ್ರೇಷ್ಠ ಕರ್ಮಗಳೇ ನನ್ನ ಪೂಜೆಯಾಗಿವೆ ಕಂದ. ನಿನ್ನ ಒಳ್ಳೆಯ ಉದ್ದೇಶವೇ ನನ್ನ ನೈವೇದ್ಯವಾಗಿರುತ್ತದೆ. ಯಾವುದಕ್ಕೂ ಚಿಂತಿಸಬೇಡ. ನಿನ್ನ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೊತೆ ನಾನಿದ್ದೇನೆ. ನೀನು ನನ್ನ ಮಗುವಾಗಿರುವೆ, ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಭಾಗ್ಯೋದಯವಾಗುತ್ತದೆ ಕಂದ. ಒಂದು ಸತ್ಯ ನಿನ್ನ ಜೀವನವನ್ನು ಆದಷ್ಟು ಬೇಗನೆ ಪ್ರವೇಶ ಮಾಡುತ್ತದೆ. ನಿನ್ನ ಜೀವನಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳು ದೂರವಾಗುತ್ತವೆ. ನೋಡ ನೋಡುತ್ತಿದ್ದಂತೆ ನಿನ್ನ ಜೀವನ ಅದ್ಭುತ ರೀತಿಯಲ್ಲಿ ಬದಲಾಗುತ್ತದೆ. ನಿನ್ನ ಎಲ್ಲ ಒಳ್ಳೆಯ ಕರ್ಮಗಳ ಪರಿಣಾಮ ನಿನ್ನ ಮುಂದೆ ಫಲದ ರೂಪದಲ್ಲಿ ನಿನಗೆ ಸಿಗುತ್ತದೆ. ನಾನು ನಿನಗಾಗಿ ಒಂದು ವಿಶೇಷವಾದ ಯೋಚನೆ ಯೋಜನೆ ಮಾಡಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಉತ್ತಮವಾದ ರೀತಿಯಲ್ಲಿ ಬದಲಾಗುತ್ತಿದೆ. ನಿನ್ನ ಬಳಿ ನನ್ನ ದಿವ್ಯ ಶಕ್ತಿಗಳಿವೆ ಕಂದ. ಯಾವುದಕ್ಕಾಗಿಯೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಒಂದು ಸಮಸ್ಯೆಗೆ ಪರಿಹಾರ 3 ದಿನಗಳಲ್ಲಿ ಸಿಗುತ್ತದೆ. ನನ್ನ ಚಿಂತನೆ ಮಾಡು, ನನ್ನ ಸ್ಮರಣೆ ಮಾಡು, ಹಾಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತವಾಗಿಯೂ ನಿನ್ನ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ. ನೀನು ದೃಢವಾದ ವಿಶ್ವಾಸವನ್ನು ಹೊಂದಿರುವ ಒಬ್ಬ ವಿಶೇಷವಾದ ವ್ಯಕ್ತಿಯಾಗಿರುವೆ, ಸೌಭಾಗ್ಯಶಾಲಿಯಾಗಿರುವೆ. ಎಲ್ಲವೂ ಸಮಯಕ್ಕೆ ಸರಿಯಾಗಿಯೇ ಆಗುತ್ತದೆ. ಅಲ್ಲಿಯವರೆಗೂ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಈಗ ನಿನ್ನ ಸಮಯ ಶುರುವಾಗಿದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ ಕಂದ. ನನ್ನ ಜೀವನದಲ್ಲಿ ಏನಾಗುತ್ತಿದೆ, ಮುಂದೆ ಎಲ್ಲಿಗೆ ಹೋಗಬೇಕು ಎನ್ನುವ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಸಿಗುತ್ತದೆ. ನಾನೇ ಸ್ವಯಂ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರವಾಗಲು ಹೊರಟಿದೆ ಕಂದ.
ನೀನು ಬಹಳ ದಿನಗಳಿಂದ ಬಯಸುತ್ತಿರುವ ಒಂದು ಅದ್ಭುತ ಘಟನೆ ನಿನ್ನ ಜೀವನದಲ್ಲಿ ಘಟಿಸುತ್ತದೆ. ನಿನ್ನ ಅನೇಕ ರೀತಿಯ ಸಂಘರ್ಷಗಳ ಹೋರಾಟಕ್ಕೆ ಅಂತ್ಯ ಸಿಗುತ್ತಿದೆ. ನಿನ್ನ ಇಚ್ಛೆಗಳು ಈಡೇರುತ್ತಿವೆ, ಕನಸುಗಳು ನನಸಾಗುತ್ತಿವೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನನ್ನಲ್ಲಿ ಶರಣಾಗು. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಎನ್ನುವ ಒಂದು ವಿಶ್ವಾಸವೇ ನಿನ್ನ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.